Dubai air show ವೇಳೆ ತೇಜಸ್ ಯುದ್ಧ ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿದ ವಿಂಗ್ ಕಮಾಂಡರ್ ನಮಾಂಶ್ ಸ್ಯಾಲ್ ಅವರ ಪಾರ್ಥಿವ ಶರೀರದ ಅಂತ್ಯಕ್ರಿಯೆ ಅವರ ಹುಟ್ಟೂರಾದ ಹಿಮಾಚಲ್ ಪ್ರದೇಶದ ಕಾಂಗ್ರಾದಲ್ಲಿರುವ ಪಟ್ಟಿ ಯಾಲ್ಕರ್ನಲ್ಲಿ ಸಕಲ ಮಿಲಿಟರಿ ಗೌರವಗಳೊಂದಿಗೆ ನೆರವೇರಿಸಲಾಯಿತು. ಪತ್ನಿ ಹಾಗೂ ವಿಂಗ್ ಕಮಾಂಡರ್ ಅಫಾನ್ ಅವರು ಪತಿಯ ಮೃತದೇಹವಿದ್ದ ಪೆಟ್ಟಿಗೆಯನ್ನು ನೋಡುತ್ತಲೇ ಕಣ್ಣೀರು ಸುರಿಸುತ್ತಾ ಭಾವಪೂರ್ಣ ಸೆಲ್ಯೂಟನ್ನು ಹೊಡೆದು ಅಂತಿಮ ನಮನವನ್ನು ಸಲ್ಲಿಸಿದರು. 34 ವರ್ಷದ ಯುದ್ಧ ವಿಮಾನ ಪೈಲಟ್ ನಮಾಂಶ್ ವಾಯುಸೇನೆಯ ದಕ್ಷ ಅಧಿಕಾರಿ ಮತ್ತು ಒಳ್ಳೆಯ ಕ್ರೀಡಾಪಟುವಾಗಿದ್ದರು. ಪತ್ನಿ ಅಫಾನಾ ಕೂಡ IAF ಅಧಿಕಾರಿ. ದಂಪತಿಗಳಿಗೆ 6 ವರ್ಷದ ಮಗಳು ಆರ್ಯ ಇದ್ದಾಳೆ. ಇನ್ನು ನಮಾಂಶ್ ಶಾಲ್ ಓದಿದ ಶಾಲೆಯಲ್ಲಿ ಓದಿದ ಪಂಕಜ್ ಚಡ್ಡಾ ಎಂಬುವರು ಮಾತನಾಡಿ, ಇವತ್ತು ನಾವು ನಮ್ಮ ಅಮೂಲ್ಯ ರತ್ನಗಳಲ್ಲಿ ಒಬ್ಬರನ್ನ ಕಳೆದುಕೊಂಡಿದ್ದೇವೆ. ಅವರು ನಮ್ಮ ಶಾಲೆಯ ಹೆಮ್ಮೆಯಾಗಿದ್ದರು, ನಮ್ಮೆಲ್ಲರನ್ನ ಹೆಮ್ಮೆ ಪಡುವಂತೆ ಮಾಡಿದ್ರು ಅಂತ ಸ್ಮರಿಸಿದರು. ಇನ್ನು ಸ್ಥಳೀಯ ನಿವಾಸಿ ಸಂದೀಪ್ ಕುಮಾರ್ ಎನ್ನುವರು ಮಾತನಾಡಿ, ನಾನು ನಮಾಂಶ್ ಅವರ ಪಟಿಯಾಲ್ಕರ್ ಗ್ರಾಮದವ. ನಮ್ಮ ಹಳ್ಳಿಯಲ್ಲಿ ಎಲ್ಲರೂ ದುಃಖಿತರಾಗಿದ್ದಾರೆ. ನಮಾಂಶ್ ನಮ್ಮ ಕಿರಿಯ ಸಹೋದರನಂತಿದ್ರು. ಈ ದುರಂತ ಸಂಭವಿಸಬಾರದಾಗಿತ್ತು. ಈಗ ನಮಗೆ ಮಾತುಗಳು ಬರ್ತಾ ಇಲ್ಲ. 3-4 ತಿಂಗಳ ಹಿಂದೆ ಅವರು ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿದಾಗ ಭೇಟಿ ಮಾಡಿದ್ವಿ ಅಂತ ನೆನೆಸ್ಕೊಂಡ್ರು.